Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಸಾಯಂಕಾಲ ಅಂದರೆ ಇವತ್ತು ಶಾಪ್ ಕ್ಲೋಸ್ ಇದೆ ದಿನ. ಸುಮಾರು ಇದು ಒನ್ ವೀಕ್ ಹಿಂದೆ ರೆಕಾರ್ಡ್ ಮಾಡಿರೋಂಥ ವಿಡಿಯೋ. ಸೊ ಆವತ್ತಿನ ದಿನ ಏನಂದರೆ ಶಾಪ್ ಕ್ಲೋಸ್ ಇತ್ತು, ಅದಕ್ಕೆ ಸ್ವಲ್ಪ ಗ್ರಾಸರಿ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೇಳಿ ಮಕ್ಕಳ ಜೊತೆ ನಾನು ನಮ್ಮ ಮನೆಯವರು ಇಬ್ಬರೂ ಹೋಗ್ತಾಯಿದ್ದೀವಿ. ಸೊ ಇಲ್ಲೇ ನಮ್ಮ ಊರ ಹತ್ರನೇ ಇರುವಂಥ ಒಂದು ಸ್ಮಾಲ್ ಸಿಟಿ. ಸೊ ಇಲ್ಲೋಗಿ ನಾವು ಗ್ರಾಸರಿ ಶಾಪಿಂಗ್ ಮಾಡ್ಕೊಬರೋಣ ಅಂತ ಹೇಳಿ. ಸೊ ನನಗೆ ಏನಂದರೆ ಅವಾಗವಾಗ ಸ್ವಲ್ಪ ಸ್ವಲ್ಪ ತೊಗೊಬರ್ತೀನಿ, ಬಟ್ ಮೇನ್ ಮೇನ್ ಗ್ರಾಸರೀಸ್ ಎಲ್ಲ ಖಾಲಿಯಾಗಿತ್ತು. ಸೊ ಅದಕ್ಕೆ ಗ್ರಾಸರಿ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ನಾವಿವಾಗ ಹೊರಟಿದ್ದೀವಿ. ಸೊ ಅಲ್ಲಿಂದ ಬಂದಮೇಲೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ.
ಸೊ ಫ್ರೆಂಡ್ಸ್, welcome back. ರೀಸೆಂಟಾಗಿ ಯಶುದು ಬರ್ಡೇ ಆಯಿತು, ನಿಮಗೆಲ್ಲ ಗೊತ್ತಿರ್ಬೋದು. ಅಲ್ಲಿ ಕೇಕ್ ಕಟ್ ಮಾಡುವಾಗ ಬ್ಲಾಸ್ಟ್ ಯೂಸ್ ಮಾಡಿದ್ವಿ. ಸೊ ಅದರಿಂದ ಮನೆ ಸೋಫಾ ಕೆಳಗಡೆ ಅಲ್ಲಿ ಇಲ್ಲೆಲ್ಲ ಡಸ್ಟ್ ಹಂಗಂಗೆ ಹೊಟ್ಟೋಗ್ಬಿಟ್ಟಿದೆ. ಸೊ ಅದನ್ನು ಕ್ಲೀನ್ ಮಾಡೋದು ಮತ್ತು ಈ ಟಿ ವಿ ಯೂನಿಟ್ ಏನಿದೆ ಅದು ವೀಕ್ಲಿ ಒನ್ಸ್ ಕ್ಲೀನ್ ಮಾಡಿದ್ರೂ ಮತ್ತೆ ಮತ್ತೆ ಅದು ಡಸ್ಟ್ ಕುತ್ಕೋತಾನೆ ಇರುತ್ತೆ, because ನಮ್ಮ ರೋಡ್ ಸೈಡ್ ಮನೆ ಆಗಿರೋದ್ರಿಂದ. ಸೊ ಇದು ಸುಮಾರು ದಿನದಿಂದ ಒಂದು ವ್ಯಾಕ್ಯೂಮ್ ಕ್ಲೀನರ್ ತೊಗೋಬೇಕು, ಅದರಲ್ಲಿ ಈಸಿಯಾಗಿ ಡಸ್ಟ್ ಕ್ಲೀನ್ ಆಗುತ್ತೆ ಅಂತ ಅನ್ಕೋತಾ ಇದ್ದೆ. ಸೊ ಅದಕ್ಕಾಗಿ ಇವತ್ತು ವ್ಯಾಕ್ಯೂಮ್ ಕ್ಲೀನರ್ ಒಂದನ್ನು ನಾನು ಆರ್ಡರ್ ಪ್ಲೇಸ್ ಮಾಡಿ ತರಿಸ್ಕೊಂಡಿದ್ದೀನಿ. ಸೊ ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ರಿವ್ಯೂ ಕೊಡೋಣ ಅಂತ ಹೇಳಿ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ನೋಡೋಣ. ಸೊ ನೋಡಿ ಫ್ರೆಂಡ್ಸ್, ಇದು ಅಗ್ಯಾರೋ ಅವರ ವ್ಯಾಕ್ಯೂಮ್ ಕ್ಲೀನರ್. ಇದು ಹ್ಯಾಂಡಿ ಅಂತ ಹೇಳ್ಬೋದು, ಚಿಕ್ಕದಾಗಿದೆ, ನಾವು ಎಲ್ಲಿಗೆ ಬೇಕಾದರೂ ಇದನ್ನು ಕ್ಯಾರಿ ಮಾಡ್ಬೋದು. ಏಯ್ಟ್ ಹಂಡ್ರೆಡ್ ವ್ಯಾಟ್ಸ್ ಇರುತ್ತೆ ಇದು. ಸೊ ಇದು ಬಂದು on and off mode use ಮಾಡ್ಬೋದು, ಹಾಗೆ ಇದನ್ನು ಈಸಿಯಾಗಿ ಡಿಟ್ಯಾಚ್ ಕೂಡ ಮಾಡ್ಬೋದು. ಸೊ ನಾವೇನು ವ್ಯಾಕ್ಯೂಮ್ ಕ್ಲೀನ್ ಮಾಡ್ತೀವೋ ಅದು ಇದರಲ್ಲಿ ಸ್ಟೋರ್ ಆಗಿರುತ್ತೆ. ಸೊ ನೋಡ್ಬೋದು, ಇದನ್ನು ಮತ್ತೆ ನಾವು ಇನ್ಸರ್ಟ್ ಮಾಡಿ ಕೂಡ ಯೂಸ್ ಮಾಡ್ಬೋದು. ಸೊ ಇದು ಈಸಿ ಟು ಯೂಸ್ ಅಂತಲೇ ಹೇಳ್ಬೋದು, ತುಂಬಾ ಎಲ್ಲರಿಗೂ ಯೂಸ್ ಮಾಡೋ ಥರನೇ ಇದೆ. ಸೊ ನೋಡಿ, ಹ್ಯಾಂಡಲ್ ಈಸಿಯಾಗಿ ಹ್ಯಾಂಡಲ್ ಕೂಡ ಮಾಡ್ಬೋದು. ಹಾಗೆ ವೈರ್ ತುಂಬಾ ದೊಡ್ಡದಾಗಿ ಕೊಟ್ಟಿದ್ದಾರೆ, ದೂರ ನಾವು ಸ್ವಿಚ್ ಹಾಕ್ಕೊಂಡು ಕೂಡ ಕ್ಲೀನ್ ಮಾಡ್ಕೋಬೋದು. ಜೊತೆಗೆ ಇದಕ್ಕೆ ಮಲ್ಟಿಪಲ್ ಬ್ರಷಸ್ ಕೂಡ ಕೊಟ್ಟಿದ್ದಾರೆ. ನೋಡಿ, ಇದಕ್ಕೆ ಮಲ್ಟಿಪಲ್ ಬ್ರಷಸ್ ಕೂಡ ಕೊಟ್ಟಿದ್ದಾರೆ. ನಮಗೆ ನಾವು ಎಲ್ಲಿ ಯಾವ ಸರ್ಫೇಸ್ ಕ್ಲೀನ್ ಮಾಡ್ತೀವೋ ಅದಕ್ಕೆ ತಕ್ಕಂಗೆ ಬ್ರಷಸ್ನ ಯೂಸ್ ಮಾಡ್ಬೋದು. Computer table, T V table, ಹಾಗೆ ನಮಗೆ ಎಟಕದೇ ಇರೋವಂಥ ಜಾಗ ಆಗಿರ್ಬೋದು, ಅಥವಾ ಈ ಸೋಫಾ ಕೆಳಗಡೆ, ಮಂಚದ ಕೆಳಗಡೆ ಅಥವಾ ಬೆಡ್ ಮೇಲೆಲ್ಲ ಕ್ಲೀನ್ ಮಾಡಬೇಕು ಅಂದರೆ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಸೊ ನಾನು ಹೇಗೆ ಕ್ಲೀನ್ ಮಾಡ್ತೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಸೊ ಈ ಸೋಫಾ ಕೆಳಗಡೆ ಯೂಶ್ವಲ್ ಆಗಿ ಪೊರ್ಕೆ ಆಗಲಿ ಮಾಪ್ ಆಗಲಿ ಹೋಗಲ್ಲ. ಸೊ ಅಂಥ ಜಾಗಗಳಿಗೆ ಡಸ್ಟ್ ಕ್ಲೀನ್ ಮಾಡೋದಕ್ಕೆ ಈ ಥರ ಎಕ್ಸ್ಟ್ರಾ ಒಂದು ಆಕ್ಸೆಸರಿ ಕೊಟ್ಟಿದ್ದಾರೆ. ಇದನ್ನು ಯೂಸ್ ಮಾಡಿಕೊಂಡು ಯಾವೆಲ್ಲ ಜಾಗದಲ್ಲಿ ನಮ್ಮ ಕೈಯಾಗಲಿ ಅಥವಾ ಈ ಪೊರ್ಕೆ ಆಗಲಿ ಹೋಗಲ್ವೋ ಆ ಜಾಗಕ್ಕೆ ಇದನ್ನು ಹಾಕಿ ಡಸ್ಟ್ನ ಎಳಿಬೋದು. ತುಂಬ ಕನ್ವೀನಿಯೆಂಟ್ ಆಗಿದೆ. ಸೊ ನಾನು ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೋಡ್ಬೋದು.
ಸೊ ನೋಡಿ, ಇದಕ್ಕೆ ಹಿಂಗೆ ಇನ್ಸರ್ಟ್ ಮಾಡ್ಕೊಳ್ಳೋದು. ಯಾವೆಲ್ಲ ಜಾಗದಲ್ಲಿ ನಮಗೆ ಡಸ್ಟ್ ತೆಗಿಬೇಕು ಅನ್ಸುತ್ತೋ ಆ ಜಾಗಕ್ಕೆ ಈ ಥರ ನಾವು ಇನ್ಸರ್ಟ್ ಮಾಡ್ತಾ ಹೋಗಬೇಕು. ಸೊ ಇದೇನಿದೆ,
ಸೊ ನಾನು ಇಲ್ಲಿ ಎಕ್ಸ್ಟ್ರಾ ಏನು ಎಕ್ವಿಪ್ಮೆಂಟ್ ಕೊಟ್ಟಿದ್ರು ಅದನ್ನು ಯೂಸ್ ಮಾಡಿ, ಬ್ರಷ್ ಸ್ಟೈಲಲ್ಲಿ ಇರೋದನ್ನು ಯೂಸ್ ಮಾಡಿ ನಾನು ಟಿ ವಿ ಯೂನಿಟ್ ಕ್ಲೀನ್ ಮಾಡ್ತಾಯಿದ್ದೀನಿ. ಟಿ ವಿ ಯೂನಿಟಲ್ಲಿ ನಮಗೆ ಕೈ ಹೋಗದೆ ಇರೋಂಥದ್ದು ಅಂಥ ಜಾಗಗಳಲ್ಲೆಲ್ಲ ಈಸಿಯಾಗಿ ಇದು ಹ್ಯಾಂಡಿಯಾಗಿ ಕ್ಲೀನ್ ಮಾಡುತ್ತೆ. ಹಾಗೆ ಕಂಪ್ಲೀಟಾಗಿ ನಾವು ಕ್ಲೀನ್ ಮಾಡೋದಕ್ಕಿಂತ ತುಂಬಾ ಚೆನ್ನಾಗಿ ಕ್ಲೀನಾಗಿತ್ತು ಅಂತ ಹೇಳ್ಬೋದು. ಸೊ ನೋಡ್ಬೋದು, ಡಸ್ಟ್ ಮೈಕ್ರೋ ಡಸ್ಟೆಲ್ಲ ನೀಟಾಗಿ ತೆಗಿಯತ್ತೆ ಅಂತಲೇ ಹೇಳ್ಬೋದು. ವಿತಿನ್ ಫ್ಯೂ ಮಿನಿಟ್ಸಲ್ಲಿ ಇದು ತುಂಬ ಚೆನ್ನಾಗಿ ಟಿ ವಿ ಯೂನಿಟ್ನ ಕ್ಲೀನ್ ಮಾಡಿಕೊಡ್ತು ನನಗೆ. ಸೊ ನನಗೆ ಏನಾಗೋದಂದರೆ ಯೂಶ್ವಲಿ ಟಿ ವಿ ಎಲ್ಲ ಇಳಿಸಿ ಹಾಗೆ ಅದರಲ್ಲಿ ಕನೆಕ್ಷನ್ಸ್ ಎಲ್ಲ ರಿಮೂವ್ ಮಾಡಿ ಆಮೇಲೆ ನಾನು ಟಿ ವಿ ಯೂನಿಟ್ ಕ್ಲೀನ್ ಮಾಡಬೇಕಾಗೋದು. But by this vacuum cleaner ನಾನು ಈಸಿಯಾಗಿ ಎಲ್ಲೆಲ್ಲಿ ಯಾವ್ಯಾವ ವಸ್ತು ಇರುತ್ತೋ ಅದನ್ನು ಅಲ್ಲಲ್ಲೇ ಇಟ್ಟು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಟಿ ವಿ ಎಲ್ಲ ಎತ್ತಿ ಇಳಿಸೋಂಥ ಅವಶ್ಯಕತೆಯೇ ಇಲ್ಲ.
ನೋಡಿ ಫ್ರೆಂಡ್ಸ್, ಕ್ಲೀನ್ ಮಾಡಿದ ಮೇಲೆ ಎಷ್ಟು ಡಸ್ಟ್ ಕಲೆಕ್ಟ್ ಆಗಿದೆ ಅಂತ ನೀವೇ ನೋಡ್ಬೋದು. ಸೊ ಇಲ್ಲೂ ಅಷ್ಟೇ ನೋಡಿ ಎಷ್ಟು ಡಸ್ಟ್ ಕಲೆಕ್ಟ್ ಆಗಿದೆ ಅಂತ. ಸೊ ಇದು ನೋಡ್ಬೋದು, ಇಷ್ಟು ಡಸ್ಟು ನಮ್ಮ ಟಿ ವಿ ಯೂನಿಟಲ್ಲಿತ್ತು. ಸೊ ಇದನ್ನು ನಾವು ಕ್ಲೀನ್ ಮಾಡಿದ್ದೀವಿ. ಇವಾಗ ಸೋಫಾ ಕೆಳಗಡೆ ಸ್ವಲ್ಪ ಬರ್ಡೇದೆಲ್ಲ ಪೇಪರ್ಸ್ ಎಲ್ಲ ಹಾಗೆ ಇದೆ. ಸೊ ಅದನ್ನೆಲ್ಲ ರಿಮೂವ್ ಮಾಡಬೇಕು. ಸೊ ಬನ್ನಿ ಅಲ್ಲಿ ಕ್ಲೀನ್ ಮಾಡೋಣ.
ನೋಡಿ, ಇದು ಕೈ ಅಥವಾ ಪೊರಕೆ ರೀಚ್ ಆಗದೆ ಇರೋಂಥ ಜಾಗದಲ್ಲಿ ಸೋಫಾ ಕೆಳಗೆ ಅಥವಾ ಕಾಟ್ ಕೆಳಗೆ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಅದರಲ್ಲಿರುವಂಥ ಮೈಕ್ರೋ ಡಸ್ಟ್ ಪಾರ್ಟಿಕಲ್ಸ್ ಏನಿರುತ್ತೆ ಅದನ್ನು ಕೂಡ ನೀಟಾಗಿ ತೆಗೆಯತ್ತೆ. ಈಸಿ ಟು ಯೂಸ್ ಅಂತಲೇ ಹೇಳ್ಬೋದು. ಎಲ್ಲ ಸ್ಪೇಸಸ್ಸಲ್ಲೂ ಅಂದರೆ ನಮಗೆ ಎಲ್ಲೆಲ್ಲಿ ಎಟ್ಕಲ್ಲ, ಎಲ್ಲೆಲ್ಲಿ ಮೂಲೆಗಳಿರುತ್ತೋ ಅಲ್ಲೆಲ್ಲ ನೀಟಾಗಿ ಇದು ಡಸ್ಟ್ನ ಕ್ಲಿಯರ್ ಮಾಡುತ್ತೆ. ಸೊ ನಾನು ಸ್ವಲ್ಪ ನೀಟಾಗಿ ಕಾಣಲಿ ಅಂತ ಹೇಳಿ ಮತ್ತೆ ಅದೇ ಡಸ್ಟನ್ನು ನಾನು ರಿಮೂವ್ ಮಾಡಿ ತೋರಿಸ್ತಾ ಇದ್ದೀನಿ. ಸಿಂಪಲ್ ಟು ಯೂಸ್. ನಿಮಗೇನಾದರೂ ಈ ಪ್ರಾಡಕ್ಟ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಮೆನ್ಷನ್ ಮಾಡಿರ್ತೀನಿ, ಬೇಕಿದ್ದರೆ ಚೆಕ್ಔಟ್ ಮಾಡಿ. ಬಜೆಟ್ ಫ್ರೆಂಡ್ಲಿ ಹಾಗೆ ವರ್ತ್ ಅಂತಲೇ ಹೇಳ್ಬೋದು. ಸೊ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡಿ ತೊಗೋಬೋದು. ನನ್ನ ಪ್ರಕಾರ ಇದು ಬೆಸ್ಟ್ ಕ್ವಾಲಿಟಿ ಬೆಸ್ಟ್ ಪ್ರೈಸ್ ಅಂತಲೇ ಹೇಳ್ತೀನಿ. ಸೊ ಚೆಕ್ ಮಾಡಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ.
ಸೊ ಫ್ರೆಂಡ್ಸ್, welcome back. ಈ ವ್ಲಾಗಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡೋಣ ಅಂತ ಹೇಳಿ. ಸೊ ನನಗೆ ರೀಸೆಂಟಾಗಿ ಓಕೆ, ಅದು ಮೆಸೇಜ್ ಓಪನ್ ಮಾಡ್ತಾಯಿದ್ದೀನಿ. ಸೊ ರೀಸೆಂಟಾಗಿ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದರು. ಏನಂತಂದರೆ ಇದ್ರ ಬಗ್ಗೆ ನನ್ನ ಎಕ್ಸ್ಪೀರಿಯೆನ್ಸ್ನ ವ್ಲಾಗಲ್ಲಿ ಶೇರ್ ಮಾಡೋಕ್ಕೆ ರಿಕ್ವೆಸ್ಟ್ ಮಾಡಿದರು. ಸೊ ಅದಕ್ಕಾಗಿ ನಾನು ಈ ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಅವ್ರ ಮಗುಗೆ ಒಂದು ವರ್ಷದ ಮೇಲೆ ಎರಡು ತಿಂಗಳೇನೋ ಆಗಿದೆ ಅಂತೆ. ಸೊ ಮಗು ತುಂಬ ಓವರ್ ವೆಯ್ಟ್ ಇದೆ ಅಂತ ಹೇಳಿದ್ರು. ಸೊ ಇದರಿಂದ ಎಲ್ಲರೂ ಒಂಥರ ಮಾತಾಡ್ತಾರೆ. ಜೊತೆಗೆ ನನಗೆ ಅದು ಮುಜುಗರ ಅನಿಸುತ್ತೆ, ನನಗೆ ಮಗುಗೆ ಏನಾದರೂ ತೊಂದರೆ ಇದೆಯಾ ಅಂತ ಫೀಲ್ ಆಗ್ತಾಯಿದೆ. ಸೊ ಯಶು ಹೆಂಗಿದ್ನೋ ಚಿಕ್ಕ ವಯಸ್ಸಲ್ಲಿ ಅದೇ ಥರ ಇದೆ ಮಗು, ನಿಮ್ಮ ಎಕ್ಸ್ಪೀರಿಯೆನ್ಸ್ ಕೂಡ ಶೇರ್ ಮಾಡಿ ಅಂತ ಕೇಳಿದರು. ಸೊ ಅದಕ್ಕಾಗಿ ನಾನು ಈ ವ್ಲಾಗ್ನ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಂದರೆ, ಮಕ್ಕಳು ದಪ್ಪ ಇರೋದು ಶಾಪ ಅಂದ್ಕೋಬೇಡಿ ಅದನ್ನು ಬೇಸಿಕಲಿ. ಸೊ ನನಗೂ ಸಾಕಷ್ಟು ಫೀಲ್ ಆಗಿದೆ. ಸೊ ಯಾಕಪ್ಪ ದಪ್ಪ ಆದ, ಯಾಕಪ್ಪ ದಪ್ಪ ಆದ ಅಂತ. ನಾನು ಒಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಹೇಳಬೇಕು ಅಂತಂದರೆ, ಯಶುಗೆ ಬೇಸಿಕಲಿ ಸ್ಕಿನ್ ಅಲರ್ಜಿ ಜಾಸ್ತಿ, ಫ್ರಮ್ ಚಿಕ್ಕ ವಯಸ್ಸಿಂದನೂ ಅಷ್ಟೇ ಸ್ಕಿನ್ ಅಲರ್ಜಿ ಜಾಸ್ತಿ. ಸೊ ಇದನ್ನು ನಾವು ತೋರಿಸ್ಬೇಕು, ಎಲ್ಲಾದರೂ ಬೇರೆ ಕಡೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಹೇಳಿ ಒಂದು ಸರಿ ರಾಜರಾಜೇಶ್ವರಿ ಹಾಸ್ಪಿಟಲ್ಗೆ ಕರ್ಕೊಂಡೋದ್ವಿ. ಅಲ್ಲಿ ತುಂಬ ಚೆನ್ನಾಗಿ ನೋಡ್ತಾರೆ ಅಂತ ಯಾರೋ ಹೇಳಿದ ಕಾರಣ ಅಲ್ಲಿಗೆ ಕರ್ಕೊಂಡೋದ್ವಿ. ಅವ್ನ ಮಗು ಇದ್ದಾಗ ವೆದರ್ ಅದು ಒಂದೂವರೆ ವರ್ಷನೋ ಒಂದು ಸೇಮ್ ಸಮಥಿಂಗ್ ಆ ಏಜಲ್ಲಿ. ಸೊ ಕರ್ಕೊಂಡು ಹೋದಾಗ ತುಂಬ ಕ್ಯೂ ಇತ್ತು, ವೆಯ್ಟ್ ಮಾಡಿದ್ವಿ. ವೆಯ್ಟ್ ಮಾಡಿ ಆಮೇಲೆ ಡಾಕ್ಟರ್ ಹತ್ರ ಹೋದ್ವಿ. ಅಲ್ಲಿ ರಾಜರಾಜೇಶ್ವರಿ ಹಾಸ್ಪಿಟಲ್ ಬೇಸಿಕಲಿ ಸ್ಟೂಡೆಂಟ್ಸ್ ಜಾಸ್ತಿ, ಯಾರು ಡಾಕ್ಟರ್ಸ್ ಪ್ರಾಕ್ಟೀಸ್ ಮಾಡ್ತಾಯಿರ್ತಾರೋ ಅವ್ರು ಜಾಸ್ತಿ. ಸೊ ಅಲ್ಲಿ ಒಬ್ಬರು ಮೇಡಮ್ ಯಾರು ಟ್ರೀಟ್ ಮಾಡ್ತಾಯಿದ್ರು ಅವ್ರ ಹತ್ರ ಹೋಗಿ ನಾವು ಸ್ಕಿನ್ ಅಲರ್ಜಿ ಬಗ್ಗೆ ಹೇಳಿದ್ವಿ. ಅವರು ಒಂಥರ ರಿಯಾಕ್ಟ್ ಮಾಡಿದ್ರು, ಏ ಏನು ಹಿಂಗಿದೆ ಮಗು, ಯಾಕೆ ಇಷ್ಟು ದಪ್ಪ ಇದೆ ಮಗು, ಆ ಥರ ಎಲ್ಲ ಟ್ರೀಟ್ ಮಾಡಿದ್ರು. ಅವರು ಏನು ಪ್ರಾಬ್ಲಮ್ ಇದೆ ಅನ್ನೋದನ್ನು ಕೇಳಲಿಲ್ಲ, ಏನು ಪ್ರಾಬ್ಲಮಿಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಕೇಳಲಿಲ್ಲ. ಯಾಕೆ ಇಷ್ಟು ಓವರ್ ವೆಯ್ಟ್ ಇದೆ, ಅವ್ನು ತುಂಬ ದಪ್ಪ ಇದ್ದ, ಯಾಕೆ ದಪ್ಪ ಅನ್ನೋದನ್ನು ಹೇಳ್ತೀನಿ. ಸೊ ಯಾಕೆ ಹಿಂಗಿದೆ ಅನ್ನೋ ಒಂಥರ ಅವರೇ ಇರಿಟೇಟ್ ಮಾಡಿಕೊಂಡ್ರು ಅವನ್ನ ನೋಡಿ. ಸೊ ನನಗೆ ಒಂಥರ ಅವ್ರ ಮುಖ ನೋಡಿ ನನಗೆ ಅಯ್ಯೋ ಯಾಕಾದರೂ ಬಂದ್ವು ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗೋಯ್ತು. ಸೊ ಅವರು ಪ್ರಾಬ್ಲಮ್ಗೆ ಫೈನಲಿ ಟ್ರೀಟ್ಮೆಂಟ್ ಕೊಡಲೇ ಇಲ್ಲ. ನನಗೆ ಇನ್ನು ಅಲ್ಲಿ ವೆಯ್ಟ್ ಮಾಡೋದು ಸರಿ ಇಲ್ಲ ಅಂತ ನನಗನ್ನಿಸ್ತು. ಅಂದರೆ ಏನು ನಾವು ಹೋಗಿದ್ದ ಕೆಲಸ ಆಗದಿದ್ಮೇಲೆ ಅಲ್ಲಿ ವೆಯ್ಟ್ ಮಾಡಿ ನಮಗೇನು ಪ್ರಯೋಜನ. ಸೊ ನಾನು, ನಮ್ಮ ಮಾವ, ನಮ್ಮ ಮನೆಯವರು ಎಲ್ಲರೂ ಹೋಗಿದ್ವಿ. ಬಟ್ ನಮ್ಮ ಮಾವ ನಾನು ಕೇಳ್ತೀನಿ ನಾನು ಕೇಳ್ತೀನಿ ಅಂತ ಹೇಳ್ತಾನೆ ಇದ್ದರು. ಬಟ್ ನನಗೇನೋ ಅದು ತೋರ್ಸೋಕೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಸೊ ಆಚೆ ಕಡೆ ಬಂದ್ವಿ. ಆಚೆ ಕಡೆ ಬಂದಾಗ ತುಂಬ ಜನ ಕಾಲೇಜ್ ಸ್ಟೂಡೆಂಟ್ಸ್ ಕೂಡ ಅಲ್ಲಿ ಇರ್ತಾರಲ್ಲ, ಅವರು ಎಲ್ಲ ಅಷ್ಟೇ ಯಶುನ ನೋಡೋದು, ನಗೋದು, ಮತ್ತು ತುಂಬ ಜನ ಬಂದು ಚಬ್ಬಿ ಚಬ್ಬಿಯಾಗಿದ್ದಾನೆ ಅಂತ ಮಾತಾಡ್ಸೋದು ಅದೆಲ್ಲ ಮಾಡ್ತಾಯಿದ್ರು. ನನಗೀಗ ಆಲ್ರೆಡಿ ಡಾಕ್ಟರ್ ಜೊತೆ ಆಗಿರೋ ಎಕ್ಸ್ಪೀರಿಯೆನ್ಸಿಂದ ತುಂಬ ಬೇಜಾರಾಗಿತ್ತು. ಸೊ ಇವರೆಲ್ಲ ಹಿಂಗೆಲ್ಲ ಮಾಡ್ತಾಯಿದ್ರಲ್ಲ, ಇನ್ನೂ ಬೇಜಾರಾಗೋಕ್ಕೆ ಸ್ಟಾರ್ಟ್ ಆಗೋಯ್ತು ನನಗೆ. ಸೊ ಅದಾದಮೇಲೆ ನಾವು ನೆಕ್ಸ್ಟು ಕೆಂಗೇರಿ ಹತ್ರ ಚಂದ್ರು ಇ ಎನ್ ಟಿ ಅಂತ ಇದೆ, ಸೊ ಅಲ್ಲಿ ಹೋಗ್ಬಿಟ್ಟು ತೋರಿಸ್ಕೊಂಬಂದ್ವಿ. ಕೆಂಗೇರಿನೋ ಯಾವುದೋ ಗೊತ್ತಿಲ್ಲ, ಒಟ್ಟು ಚಂದ್ರು ಇ ಎನ್ ಟಿಲಿ ಸ್ಕಿನ್ ಡಾಕ್ಟರ್ ಇದ್ದಾರೆ, ಅವ್ರು ತುಂಬ ಚೆನ್ನಾಗಿ ನೋಡ್ತಾರೆ. ನೀವು ಯಾರಾದರೂ ಸ್ಕಿನ್ ಪ್ರಾಬ್ಲಮ್ಸ್ ಇರೋ ಅಲ್ಲಿ ಹೋಗಿ ತೋರಿಸ್ಬೋದು, ಅವ್ರು ತುಂಬ ಚೆನ್ನಾಗಿ ನೋಡ್ತಾರೆ. ಅಲ್ಲಿ ತೋರಿಸಿದ್ಮೇಲೆ ಯಶುಗೆ ಕಂಪ್ಲೀಟಾಗಿ ಕ್ಯೂರ್ ಆಯಿತು. ಅವರು ತುಂಬ ಚೆನ್ನಾಗಿ ಪಾಪುನ ಟ್ರೀಟ್ ಮಾಡಿ ಮಾತಾಡ್ಸೋದು ಆ ಥರ ಎಲ್ಲ ಮಾಡಿದ್ರು. ಈಗಲೂ ಯಶು ರೆಕಾರ್ಡ್ ಅವ್ರ ಹತ್ರ ಇದೆ. ಸೊ ಆ ಥರ ಅಲ್ಲಿ ರಾಜರಾಜೇಶ್ವರಿಲಿ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಯಿತು. ಸೊ ನನಗೆ ನಂದು ಒಂದು ಫಾಲ್ಟ್ ಏನಂದರೆ, ಇವಾಗ ಎಲ್ಲಾದರೂ ಒಂದು ಪ್ಲೇಸಲ್ಲಿ ನನಗೆ ಬೇಡ ಇದು ಥೂ ನನಗೆ ಇಷ್ಟ ಆಗಲ್ಲ, ಒಂದು ಸೆಕೆಂಡ್, ಇಷ್ಟ ಆಗಲ್ಲ ನನಗೆ ಅಲ್ಲಿ ಏನಾದರೂ ಒಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿದೆ, ಅಥವಾ ಈ ಪ್ಲೇಸೇ ಆಗ್ಬೋದು ಮನುಷ್ಯರೇ ಆಗ್ಬೋದು, ಮತ್ತೆ ಅಲ್ಲಿಗೆ ಹೋಗೋಕ್ಕೆ ಅದನ್ನ ಮತ್ತೆ ಅವ್ರ ಜೊತೆ ಜೆಲ್ ಆಗೋಕ್ಕೆ ನಂಗೆ ಇಷ್ಟ ಆಗಲ್ಲ. ಸೊ ಅದೇ ಎಕ್ಸ್ಪೀರಿಯೆನ್ಸ್ ನಾನು ಯಶು ಒಂದೂವರೆ ವರ್ಷ ಇದ್ದಾಗ ರಾಜರಾಜೇಶ್ವರಿ ಹಾಸ್ಪಿಟಲ್ಗೆ ಹೋಗಿದ್ದು, ಇನ್ನವರೆಗೂ ಅಲ್ಲಿ ಕಾಲೇ ಇಟ್ಟಿಲ್ಲ. ಸೊ ನಂಗೆ ಒಂದ್ಸರಿ ಬೇಜಾರಾಗೋದ್ರೆ ನಂಗೆ ಮತ್ತೆ ಅಲ್ಲಿಗೆ ಹೋಗೋಕ್ಕೆ ನಿಜವಾಗ್ಲೂ ಬೇಜಾರಾಗುತ್ತೆ, ಬೇಡವೇ ಬೇಡ ಅಂತ ಅನಿಸುತ್ತೆ. ಆ ಥರ ಅದು ಪ್ಲೇಸಸ್ ಅಂತ ಅಲ್ಲ, ಮನುಷ್ಯರಾದರೂ ಅಷ್ಟೇ. ಒಂದ್ಸರಿ ಯಾರ ಹತ್ರ ಆದರೂ ಮಾತು ಬಿಟ್ಟೆ ಅಂತಂದರೆ ಮತ್ತೆ ಅದು ಜೆಲ್ಲಾಗೋದು ಕಷ್ಟ, ಅಥವಾ ಆ ಬಾಂಡಿಂಗ್ ಮತ್ತೆ ಬರೋದು. ಎಷ್ಟೇ ಕ್ಲೋಸ್ ಇದ್ರೂ ಆ ಬಾಂಡಿಂಗ್ ನಂಗೆ ಮತ್ತೆ ರೀಬಿಲ್ಡ್ ಆಗಲ್ಲ. ಸೊ ಡಿಸ್ಟೆನ್ಸಲ್ಲೇ ಇರಬೇಕು ಅಂತ ಅನಿಸುತ್ತೆ, ಆ ಥರ ನನ್ನ ಕ್ಯಾರೆಕ್ಟ್ರು. ಸೊ ಹಾಗೆ ಆವಾಗ ಯಶು ನೋಡಿ ತುಂಬ ಜನ ನಕ್ಕಿರೋದುಂಟು. ಮತ್ತು ಬೋನ್ ಡೆನ್ಸಿಟಿ ಚೆಕಪ್ ಮಾಡಿಸ್ಬೇಕಂತ ಹೇಳಿದರು. ಅದೇನೋ ಬೋನ್ ಪೌಡರ್ ಮಾಡಿ ಅದನ್ನು ಚೆಕ್ ಮಾಡ್ತಾರೆ ಅಂತೆಲ್ಲ ಹೇಳಿದ್ರು. ನಮಗೆ ಅದು ಸ್ವಲ್ಪ ಭಯ ಅಂತ ಅನಿಸ್ತು, ಪಾಪ ಚಿಕ್ಕ ಮಗು, ಅದಕ್ಕೆ ಯಾಕೆ ಇಷ್ಟೊಂದು ಕಷ್ಟ ಕೊಡಬೇಕು ಅಂತ ಅನಿಸ್ತು. ಏನಾದರೂ ಆಗಲಿ, ಅವ್ನು ಫ್ಯಾಟ್ ಇದ್ದರೂ ಪರವಾಗಿಲ್ಲ, ಅವ್ನು ಹೀಗೆ ಇರಲಿ, ನಾವು ಯಾವುದೇ ಚೆಕಪ್ ಮಾಡಿಸಲ್ಲ, ಅವನು ನಾರ್ಮಲಾಗಿ ಎಲ್ಲ ಮಕ್ಕಳು ಸ್ವಲ್ಪ ಫ್ಯಾಟ್ ಇದ್ದಾನೆ, yes of course, but normal ಮಕ್ಕಳು ಏನೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾರೆ ಅದಕ್ಕಿಂತ ಜಾಸ್ತಿನೇ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದ. ಸೊ ಅದಕ್ಕೆ ನಾವು ಅದಕ್ಕೆ ಯಾವುದೇ ರೀತಿ ಚೆಕಪ್ಸ್ ಹಾಗೆ ಹಿಂಗೆ ಏನೂ ಮಾಡ್ಸೋಕೆ ಹೋಗಲಿಲ್ಲ. ಬೆಳೀತಾ ಬೆಳೀತಾ ನಾರ್ಮಲ್ ಆಗೋದಕ್ಕೆ ಸ್ಟಾರ್ಟ್ ಆದ. ಸೊ ಓವರ್ ವೆಯ್ಟ್ ಇದೆ ಯಾಕೆ ಅಂತ ಹೇಳಿದ್ರೆ, ಹಾಗೆ ಆವಾಗ ಯಶು ಹುಟ್ಟಿದಾಗ ನಮ್ಮ ಮನೇಲಿ ಅವನೇ ಫಸ್ಟ್ ಮೊಮ್ಮಗ. ಅಜ್ಜಿ ತಾತನ ಮುದ್ದು ಅಫ್ಕೋರ್ಸ್ ಜಾಸ್ತಿ ಆಗಿತ್ತು. ನಮ್ಮ ಅತ್ತೆ ಅವನಿಗೆ ಒನ್ ಅವರ್ ಒಂದು ಸರಿ, ಟೂ ಅವರ್ಸ್ ಒಂದು ಸರಿ ಹಾಲು ಕುಡಿಸೋದು, ಫ್ರೂಟ್ ಜ್ಯೂಸ್ ಮಾಡಿಸಿ ಕುಡ್ಸೋದು, ಸ್ವಲ್ಪ ತುಂಬ ಚೆನ್ನಾಗಿ ಅವನಿಗೆ ಒಂಥರ ರಾಜ ರಾಜೋಪಚಾರ ಅಂತ ಹೇಳ್ಬೋದು ಅವಾಗ. ಸೊ ಚಿಕ್ಕ ಮಗುವಾಗಿ ಎಲ್ಲರೂ ಚೆನ್ನಾಗಿ ನೋಡ್ಕೋತಾಯಿದ್ರು. ಸೊ ಎಲ್ಲರದ್ದು ಪ್ರೀತಿ ಜಾಸ್ತಿ ಸಿಗ್ತಾಯಿತ್ತು, ಸ್ವಲ್ಪ ಜಾಸ್ತಿ ತಿಂತಾಯಿದ್ದ, ಅಂದರೆ ಫೋರ್ಸ್ಫುಲ್ಲಿ ಫೀಡ್ ಮಾಡ್ತಾಯಿದ್ರು ನಮ್ಮತ್ತೆ. ಹಸು ಹಾಲಂತೂ ಡೈರೆಕ್ಟ್ ಕರೆದಿರೋ ಹಾಲನ್ನು ಬಿಸಿ ಮಾಡಿ, ಅದು ಕಫ ಜಾಸ್ತಿ. ಮತ್ತು ನಮ್ಮನೆ ಹಾಲನ್ನು ರೆಗ್ಯುಲರಾಗಿ ಕುಡಿತಾಯಿದ್ರೆ ವೆಯ್ಟ್ ಜಾಸ್ತಿ ಆಗುತ್ತೆ, ವೆಯ್ಟ್ ಪುಟ್ ಆನ್ ಆಗುತ್ತೆ, ಈವನ್ ನಮಗೂ ಕೂಡ ಅಷ್ಟೇ. ಸೊ ಹಾಗೆ ಅವನಿಗೆ ಆ ಥರ ಫೀಡಿಂಗ್ ಜಾಸ್ತಿ ಆಗಿ ದಪ್ಪ ಆಗಿದ್ದ ಅಂತಲೇ ಹೇಳ್ಬೋದು. ಸೊ ಇವಾಗ ನಾರ್ಮಲ್ ಆಗ್ತಾಯಿದ್ದಾನೆ. ಇವಾಗ ನನ್ನ ಮಗ ಬೇರೆ ಮಕ್ಕಳು ಏನೆಲ್ಲ ಮಾಡ್ತಾರೋ ಅದಕ್ಕಿಂತ ಜಾಸ್ತಿನೇ ಆ್ಯಕ್ಟಿವಿಟೀಸ್ ಮಾಡ್ತಾನೆ, ಚೆನ್ನಾಗಿ ಓದ್ತಾನೆ, ಬರೀತಾನೆ, ಯಾವುದೇ ರೀತಿ ಹೆಲ್ತ್ ಇಶ್ಯೂಸ್ ಇಲ್ಲ, ತುಂಬ ಚೆನ್ನಾಗಿದ್ದಾನೆ. ಸೊ ಅದೇ ಥರ ಮಕ್ಕಳು ಬೆಳೀತಾ ಬೆಳೀತಾ ವೆಯ್ಟ್ ಲಾಸ್ ಆಗ್ತಾರೆ. ಯಾರೋ ಏನೋ ಹೇಳ್ತಾರೆ ಅಂತ ತಲೆ ಕೆಡಿಸ್ಕೋಬೇಡಿ. ಈವನ್ ನಾನು ಚಿಕ್ಕ ವಯಸ್ಸಲ್ಲಿ ದಪ್ಪ ಇದ್ದೆ, ನಮ್ಮ ಮನೆಯವರು ದಪ್ಪ ಇದ್ದರು. ಲೈಕ್ ಯಶುಗೂ ಫ್ಯಾಮಿಲಿ ಹೆರಿಡಿಟಿ ಅಂತಲೂ ಹೇಳ್ಬೋದು, ಬಟ್ ನಾವು ವಂಶ ಪಾರಂಪರ್ಯವಾಗಿ.
ನಾವು ಅದನ್ನೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ. ನಮ್ಮ ನಮ್ಮ ಯಶುನ ಜಾಸ್ತಿ ಯಾರೂ ಹೊರಗಡೆಯವ್ರು ಎತ್ಕೋತಾನೂ ಇರಲಿಲ್ಲ, ಯಾಕಂದರೆ ವೇಟ್ ಇದ್ದ ಎತ್ಕೊಳ್ಳೋಕ್ಕಾಗಲ್ಲ ಅನ್ನೋ ಪ್ರಾಬ್ಲಮ್ಗೂ. ನಾವೇ ಮನೆಯವರೇ, ನಾನಾಗಲಿ, ನಮ್ಮ ಅತ್ತೆ ಆಗಲಿ, ನಮ್ಮಮ್ಮ, ನಮ್ಮಪ್ಪ, ನಮ್ಮ ಮಾವ, ನಮ್ಮ ಮನೆಯವರು. ಸೊ ಹಿಂಗೆ ನಾವು ನಾವೇ ಬಂದರು ಅಂದ್ಕೊಂಡೆ ನಾವು ನಾವೇ ಅಷ್ಟೇ. ಸೊ ನಮ್ಮ ಮಕ್ಕಳನ್ನ ನಾವೇ ಚೆನ್ನಾಗಿ ನೋಡ್ಕೋಬೇಕು, ಮತ್ತು ನಾವೇ ದಪ್ಪ ಸಣ್ಣ ಅಂತ ಹೇಳೋಕ್ಕೆ ಹೋಗಬಾರ್ದು. ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಅವರೂ ಬೆಳೀತಾ ಬೆಳೀತಾ ಚೇಂಜ್ ಆಗ್ತಾರೆ. ನಂಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬೇಜಾರಾಗಿತ್ತು, ಮತ್ತು ತುಂಬ ಜನ ಏನು ಕಾಯಿಲೆ ಇದೆಯಾ ಅಂತೆಲ್ಲ ಕೇಳಿದ್ದು ಉಂಟು. ದಪ್ಪ ಇರೋದು ತಪ್ಪಲ್ಲ, ಮಕ್ಕಳು ಅವರ ಹೆಲ್ತ್ ಮೇಲೆ, ಅದು ಅವರ ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಅಷ್ಟೇ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ಮಕ್ಕಳು ಓವರ್ ಈಟಿಂಗ್ ಮಾಡಿಸ್ಬೇಡಿ. ನನ್ನ ಪ್ರಕಾರ ಯಶು ವಿಷಯದಲ್ಲಿ ನಾನು ಅವಾಗ ಸ್ಟಾರ್ಟಿಂಗ್ ಮೊದಲನೇ ತಾಯಿ, ಸೊ ಅವಾಗ ನನಗೂ ಕೂಡ ಅಷ್ಟು ಎಕ್ಸ್ಪೀರಿಯೆನ್ಸ್ ಇರಲಿಲ್ಲ. ಬಟ್ ಹೋಗ್ತಾ ಹೋಗ್ತಾ ನನಗೂ ಗೊತ್ತಾಯ್ತು. ಈಗ ಸುಬ್ಬುಗೆ ನಾನು ಎಷ್ಟು ಅವಾಯ್ಡ್ ಮಾಡಿದ್ದೀನಿ ಅಂದರೆ ಹಾಲನ್ನು ಅಷ್ಟು ಅವಾಯ್ಡ್ ಮಾಡಿದ್ದೀನಿ. ಸೊ ಸುಬ್ಬು ಇವಾಗ ನಾರ್ಮಲ್ ವೆಯ್ಟ್ ಇದ್ದಾನೆ, ತೀರಾ ದಪ್ಪನೂ ಇಲ್ಲ ತೀರಾ ಸಣ್ಣನೂ ಇಲ್ಲ ಆ ಥರ. ಸೊ ಯಶು ಅಂತೂ ಓವರ್ ವೆಯ್ಟ್ ಇದ್ದ, ಒಂದೂವರೆ ವರ್ಷಕ್ಕೆ ತುಂಬ ದಪ್ಪ ಇದ್ದ ಯಶು. ಸೊ ಅಷ್ಟೇ, ಸುಬ್ಬು ಇವಾಗ ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡಿದ್ಮೇಲೆ ಆಲ್ಮೋಸ್ಟ್ ವೆಯ್ಟ್ ಲಾಸ್ ಆಗೋಗ್ಬಿಟ್ಟಿದ್ದಾನೆ. ಸೊ ಆ ಥರ ಮಕ್ಕಳು ಒಂದೊಂದು ಪಾಯಿಂಟ್ ಆಫ್ ಟೈಮಲ್ಲಿ ವೆಯ್ಟ್ ಲಾಸ್ ಆಗ್ತಾರೆ, ಮತ್ತು ಬೆಳೀತಾ ಬೆಳೀತಾ ಸಣ್ಣ ಆಗ್ತಾರೆ. ಯಶು ಇನ್ನೂ ಬೆಳೀತಾ ಬೆಳೀತಾ ಸಣ್ಣ ಆಗ್ತಾನೆ, ನಂಗೆ ಗೊತ್ತು. ಹೆಲ್ದಿ ಆಗಿದ್ದಾನೆ, ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ನಿಮ್ಮ ಮಕ್ಕಳು ಅಷ್ಟೇ, ಯಾರು ನನಗೆ ಮೆಸೇಜ್ ಮಾಡಿದ್ರಿ ಗಾಯತ್ರಿ ಅನ್ನೋರು, ಸೊ ಅವ್ರಿಗೆ ಹೇಳ್ತಾ ಇದ್ದೀನಿ, ವೆಯ್ಟ್ ದಪ್ಪ ಇದ್ದಾನೆ ಸಣ್ಣ ಇದ್ದಾನೆ ತಲೆನೇ ಕೆಡಿಸ್ಕೋಬೇಡಿ, ಆರೋಗ್ಯಕರವಾದ ಊಟನ ಕೊಡಿ, ಅವರಾಗ ಅವರೇ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಹೆಲ್ದಿ ವೆಯ್ಟ್ಗೆ ಬರ್ತಾರೆ ಅಂತಲೇ ಹೇಳ್ತೀನಿ. ದಪ್ಪ ಇರೋದೇನು ತಪ್ಪಲ್ಲ ಅಥವಾ ಶಾಪ ಅಲ್ಲ. ಸೊ ಕೆಲವ್ರ ಮಕ್ಳುಗಳು ದಪ್ಪ ಆಗೋದೇ ಕಷ್ಟ, ಊಟ ಮಾಡೋದೇ ಕಷ್ಟ. ಸೊ ಅಂಥವರು ಕೂಡ ಸಫರ್ ಮಾಡ್ತಾ ಇರ್ತಾರೆ, ಇನ್ನು ದಪ್ಪ ಇದ್ದಾರೆ ಅಂತ ಸಫರ್ ಮಾಡೋರು ಇದ್ದಾರೆ. ಸೊ ಏನೂ ಮಾಡೋಕ್ಕಾಗಲ್ಲ, ಒಬ್ಬೊಬ್ರಿಗೆ ಒಂದೊಂದು ಡಿಸಾರ್ಡರ್ ಇದ್ದೇ ಇರುತ್ತೆ. ಸೊ ಡಿಸಾರ್ಡರ್ ಅನ್ನೋದಕ್ಕಿಂತ ಹೆಲ್ದಿಯಾಗಿದ್ದಾರೆ ಅಂತ ಹೇಳಿ ಅಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್ ಹೇಳಬೇಕಾಗಿತ್ತು ನನ್ನ ಎಕ್ಸ್ಪೀರಿಯೆನ್ಸ್, ಅದಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.